ಏನಾರು ಮಾಡಿ ನನ್ನೊಳಗೆ ಮಾಡ್ಕೊಬಿಟ್ರೆ ನ ನನ್ನ ಹೃದಯ ಬಡ್ದವ ತಣ್ಣು ಮಾಡ್ಕೋಬೇಕು ನೋಡಿ. ಏ ಚೆಲ್ವಿ, ನಾನೊಂದು ಕೇಳ್ತೀನಿ, ಕೊಡ್ತೀಯಾ? ಮನ್ಸು ಹೃದಯ ಕೊಡ್ತೀಯಾ?
ಏನೋ ಸಾಧು, ರಸ್ತೆ ಮೇಲೆ ನಿಂತ್ಕೊಂಡು ಏನೋ ಹಗ್ಲಗನ್ಸ್ ಕಾಣ್ತಾ ಇರೋ ಹಾಗಿದೆ, ಏನ್ ಸಮಾಚಾರ?
ಚೆಲ್ವಿ, ನೀನು
ಆ ಇಲ್ಲ, ನಿಮ್ಮವ್ವ
ನಮ್ಮವ್ವ ಮನೇಲಿ ಮನ್ಗಳು ನೋಡು,
ಕರ್ಕ ಬರುವೆ, ನಾಟಕ ನೋಡಿರೋಳು ಅವಳು ಬಂದು ಕೂತ್ಕೊಂಡು.
ಬರ್ಕೆ ತಕ ಹೊಡಿತಾಳ ಇಲ್ಲಿಗೆ ಬಂದ್ರೆ.
ಮತ್ತೆ ಗೊತ್ತಿಲ್ದಂಗೆ ಬಂದಿದೀಯ ಅನ್ನು.
ಹಾ,
ಸರಿ, ಏನ್ ಸಮಾಚಾರ, ನಿಂತ್ಕೊಂಡ್ಬಿಟ್ಟಿದ್ಯಾ?
ಏನು ಇಲ್ಲ, ಯಾಕೋ ನನ್ನ ಮನ್ಸು
ಹಾ ಹಾ
ಮನ್ಸಲ್ಲಿ ಇಡ್ತಾ ಇಟ್ಕೊಳಕ್ ಆಯ್ತಾ ಇಲ್ಲ.
ಓಹೋ, ಆಮೇಲೆ?
ಯಾಕೋ ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕಾಗಲ್ಲ ನೋಡು.
ಹಾ
ಆಮೇಕೆ ಆಮೇಕೆ
ಹಾ ಆ ಮುಂದಕ್ಕೆ ಹೇಳಿ, ನೀನು ಹೇಳ್ತಾನೆ ಇರು ನೀನು.
ಏನೋ ಮಾಡ್ದಂಗ ಆಯ್ತದೆ ಮನ್ಸು.
ಓಹೋ, ಅಷ್ಟಿಯಾ?
ಹಾ, ಅದಕ್ಕೆ ಮನ್ಸು ಇಡ್ತಾ ಹಿಡ್ಕೊಳಕ್ಕೆ ಏನಾರ ಮೆಡಿಸನ್ ಇದ್ರೆ ಕೊಟ್ಟಿಯಾ?
ಶಿವ ಶಿವ. ಹ್ಮ್ ಹಾ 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 ಓಹೋ, ನಿನಗೆ ಬಂದಿರೋ ಕಾಯಿಲೆ ಅಂತಿಂತ ಕಾಯಿಲೆ ಅಲ್ಲ ಕಣೋ, ಒಂಥರ ಕಾಮಾಲೆ ರೋಗ ಇದ್ದಂಗೆ.
ಮಂತೆ
ಒಂದ್ ಕೆಲ್ಸ ಮಾಡು, ದೊಡ್ಡಿಲಿ ಯಾರಾದ್ರೂ ಒಳ್ಳೆ ಡಾಕ್ಟರ್ ಇದ್ರೆ ನೋಡಿ ಅವ್ರ ಮುಂದೆ ಹೋಗಿ ಬಗ್ಗು, ಅವ್ರ ಹಾಕ್ತಾರೆ, ಹಾಕಿಸ್ಕೊಂಡ್ ಬಂದ್ಬಿಡು.
ಏದ ಅವ್ರ ಕೆಲ ಆಗಲ್ಲ ಬಿಡು,
ಅವನ್ ಏನಾದ್ರೂ ಪರವಾಗಿಲ್ಲ, ಹಾಕಿಸ್ಕೊತಾನೆ ಇರ್ತಾನೆ ಅವನು. ಅಂತ ವಿಶಾಲವಾದ ಹೃದಯ ಒಂದು ಅಲ್ವೇನಾ? ಅವ್ರ ಹಾಕ
ಅದು ಆಗಲ್ಲ ಬಿಡು.
ಯಾಕಾಗೋದಿಲ್ಲ?
ಯಾಕಾಗಲ್ಲ ಅಂದ್ರೆ ಆ ಡಾಕ್ಟ್ರು ನನಗೆ ಬೇಕಾದವನು.
ಹಾ ಹ್ಮ್ ಹೌದಾ, ಸರಿ, ಅವ್ರು ಯಾರು ಅಂತ ಹೇಳಪ್ಪ. ನಿನ್ ಕಷ್ಟನ ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ನಾನೇ ಹೋಗಿ ಅವ್ರಿಗೆ ಹೇಳ್ತೀನಿ.
ನನಗೆ ಹೇಳಕ್ ಮಾತ್ರ ತುಂಬಾ ನಾಚಿಕೆ ನೋಡು.
ಹಾ ಹಾ ಅಯ್ಯೋ ರಾಮುವೆ, ಫಸ್ಟ್ ಬಂದಾಗ್ಲೇ ಅನ್ಕಂಡೆ ನಿನ್ಗೆ ಯಾವುದೋ ಒಂದ್ ನರ ವೀಕ್ ಆಗದೆ ಅಂತ. ಈಗ ಅರ್ಥ ಆಯ್ತೈತೆ, ನಿಮ್ಮವ್ವ ನಿನ್ನ ಗಂಡ್ಸು ಅಂತಾನೆ ಕಣೋ ಅಡ್ದಿರೋದು. ಮುಖದ ಮೇಲೆ ಬೇರೆ ಮೀಸೆ ಇಟ್ಕೊಂಡಿದ್ಯಾ ಮುದೇವಿ, ನಾಚಿಕೆ ಅಂತ ನುಲಿತಾ ಇದೆಯಲ್ಲ, ಅದ್ ಯಾವಳು ಅಂತ ಹೇಳು, ಹೋಗಿ ನಾನೇ ಅವಳ ಹತ್ರ ಹೇಳ್ತೀನಿ.
ಏನಂತ ಹೇಳೆ,
ಆ ಈ ಒಂದು ನಿಗರಾಟ ಜಾಸ್ತಿ ಆಗದೆ, ಹೆಂಗಾದ್ರೂ ಮಾಡಿ ಇವ್ನ ನಿಗರಾಟ ನಿಲ್ಲಿಸ್ಬಿಡು ಅಂತ.
ಅದು ಸಾವಿದೆಲ್ಲ ಬಿಡು. ಯಾಕೆ ಅಂದ್ರೆ
ಆ ನೀನು ಎರಡು ಗಂಟೆಗೆ ಒಂದ್ಸತಿ ಎಳ್ಕ ಎಳ್ಕ ಮಾತಾಡಿದ್ರೆ ದಡಿ ಸಿಗಾಕ್ಬಿಡ್ತೀನಿ ಬಾಯಿಗೆ. ಬೇಬೆ ಮಾತಾಡು.
ಏಕೆ ಅಂದ್ರೆ ಅವನು ತುಂಬಾ ಬೇಕಾದವನು.
ಹಾ ಹೌದಾ, ಸರಿ. ಈಗೇನು ಅವ್ರು ಯಾರು ಅಂತ ತೋರಿಸ್ತೀಯ ಇಲ್ಲ ನಾನು ಹೋಗ್ಲಾ ಅಂತ?
ಏ ತೆಲಿ ತೆಲಿ ನಿಂದು ನಿಂದು ಎಲ್ಲಿಗೂ ಹೋಯ್ತೀಯಾ?
ಹೋಯ್ತೀನಿ, ಓ ಮಲಿಕತೀನ ತಗೆ.
ಒಬ್ಬನೇ ಒಂಟಿ ಮಾಡು ಹೋಗ್ಬೇಡ. ನಾನು ಹೇಳ್ಬೇಕು ಅನ್ನೋದು ಬೇಕಾದಷ್ಟಿದೆ.
ಹ್ಮ್ ಹೇಳೋ ಮತ್ತೆ, ಎರಡು ಗಂಟೆ ಆಯ್ತಾ ಬಂತು, ಇನ್ ಯಾವಾಗ್ಲ ಹೇಳೋದು ನೀನು?
ನನಗೆ ಏಳಕ್ಕೆ ನಾಚಿಕೆ ಆಯ್ತದೆ.
ಥೋ ತರಿ, ಮತ್ತೆ ಅಲ್ಲಿಗೆ ಬರ್ತಾವ.
ನನಗೆ ಬಂದಿರೋ ರೋಗ ಕಾಮಲೆ ರೋಗ ಅಲ್ಲ,
ಆ ಮತ್ತೆ
ಪ್ರೇಮ ಜ್ವರ.
ಅಬ್ಬಾ, ಎಲ್ಲಿಂದ ಬರ್ತಾಯ್ತು ಪ್ರೇಮ ಜ್ವರ ನಿನಗೆ?
ಏ ಎದೆ ಎದೆಯಿಂದ ಬರ್ತೈತೆ ನೋಡು.
ಎದೆಯಿಂದ ಬರ್ತಾ ಇದೀಯಾ?
ಹಾ,
ಆ ಅದಕ್ಕೆ ಯಾರು ಔಷಧಿ ಕೊಡ್ಬೇಕಪ್ಪ?
ಅದಕ್ಕೆ ಕಾರಣ ಯಾರು ಅಂದ್ರೆ ಗೊತ್ತಾ ನಿನ್ಗೆ?
ಹಾ ಗೊತ್ತಿದ್ದಿದ್ರೆ ನಾನೇ ನಿನ್ ಮುಂದೆ ನಿಂತ್ಕತಿದ್ದೆ, ಹೇಳು.
ಯಾರು ಅಲ್ಲ, ನೀನೇ ನೋಡು.
ಹ್ಞೂ ಕಣೋ, ನಿನಗ್ ಸೆಟ್ ಆಗೋಳು ಅಂದ್ರೆ ಕಿಪ್ಪಿ ಕೀರ್ತಿ ಒಬ್ಳೇನೆ ಕಣೋ. ಪಾಪ ಹೆಂಗಿದ್ರು ಲವ್ ಬ್ರೇಕಪ್ ಬೇರೆ ಆಗ್ಬಿಟ್ಟವಳೆ. ಓಲ ಹೆಣ್ಣಿಗೊಂದ್ ಬಾಳ್ ಕೊಡಲ್ಲ ಅತ್ತಗೆ.
ಅವಳಲ್ಲ, ನೀನು ಕಣ.
ಮತ್ತೆ ಓಹೋ ನೋಡ್ಬಿಟ್ಟೇನ ಸ್ವಾಮಿ? ಆ ಮಾಡ್ಕೊಬಿಡವ, ಹೆಂಗಿದ್ರು ಇರ್ತಾಳೆ ಅಂತ ಅನ್ಕೊಂಡು. ಲೇ, ನಾನ್ ಏನಾದ್ರೂ ಬಂದು ನಿನ್ನ ಹತ್ರ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಾ? ಇಲ್ಲ ನಿನ್ನ ನನ್ ಪ್ರೀತಿ ಮಾಡು ಅಂತ ಹೇಳಿದ್ನಾ? ಇವೆಲ್ಲ ಸರಿ ಬರೋದಿಲ್ಲ. ಹಂಗೆ ಒಂದ್ ಕೊಡ್ಬಾರ್ದು ಕೊಟ್ಟ ಅಂದ್ರೆ ಮಗ್ನೆ ಉದ್ರಬಾರ್ದೆಲ್ಲ ಇಲ್ಲೇ ಉದ್ರೋಗ್ಬಿಡ್ಬೇಕು ನಿನಗೆ.
ಏನ್ ಊದ್ರಾಗುದು?
ಆ ನಿನ್ ಇಕ್ಕಿರೋ ಚಡ್ಡಿಯ
ಚಡ್ಡಿ ತಾನೆ, ಹೊಸ ತಕಮೆ ಬಿಡು. ಅದೆಲ್ಲ ಹಂಗನ್ ಬೇಡ ನನ್ ಚಿನ್ನ.
ಎತ್ತು ಕೈನ
ನನ್ ಮೇಲೆ ನಿನ್ ಮೇಲೆ ಬಹಳ ಪ್ರೀತಿ ಇಟ್ಕ ಬಂದಿದ್ದೀನಿ.
ಬಾ. ನನ್ ಲವ್ವಿಗೆ ಏನ್ ಕೊಡ್ತೀಯ ನೀನು?
ಏನ್ ಗುಡುಗದು?
ಹಾ
ತಾಜ್ ಮಹಲ್
ಹ್ಮ್ ತಾಜ್ ತಾಜ್ ಮಹಲ್ ಕೊಡ್ತೀಯಾ?
ತಾಜ್ ಮಹಲ್ ಕಟ್ಸಕ್ಕಾಗಲ್ಲ.
ಹಾ
ನಮ್ಮೂರ ಜಾತ್ರೆಯಲ್ಲಿ ತಾಜ್ ಮಹಲ್ ಇರೋ ಸ್ಟಿಕ್ಕರ್ ತಗೊಬಂದು ನಮ್ ಪ್ರೀತಿ ಸಂಕೇತ ಗಣಿಸ್ತೀನಿ ನೋಡು.
ಹಾ ಸ್ಟಿಕ್ಕರ ಸ್ಟಿಕ್ಕರ.
ಹಾ ಹಾ
ಓ ಈಗ ಗೊತ್ತಾಗೋಯ್ತು ಕಣ, ಫಸ್ಟ್ ನೈಟಲ್ಲಿ ನನ್ನ ಕೈಲಿ ಆಗಲ್ಲ ಅಂತ ಬೇರೆಯವ್ರನ್ನ ಬಿಡೋ ಜಾತಿಯವನ್ ನೀನು.
ಏ ಹಂಗಾದದು
ನನಗೆ ಗೊತ್ತಾಗೋಯ್ತು ನಿನ್ ಕೈಲಿ ಏನೂ ಆಗೋದಿಲ್ಲ ಅಂತ. ಸುಮ್ನೆ ಮರ್ಯಾದೆಗೆ ಇಲ್ಲಿಂದ ಹೋಯ್ತಾರೋ, ಇಲ್ಲಾಂದ್ರೆ ನಾನು ಏನ್ ಮಾಡ್ತೀನ ನನ್ಗೆ ಗೊತ್ತಿಲ್ಲ.
ಚೆಲುವೆ,
ಏನು?
ನಮ್ಮನೆ ದೇವರು ತಿರುಪತಿ ತಿಮ್ಮಪ್ಪನ ಮಾಡಿ ಕೇಳ್ತೀನಿ ನೋಡು. ದ್ವಾಪರಯುಗದಲ್ಲಿ ದುಷ್ಯಂತ್ ಮಹಾರಾಜ,
ಹಾ ಹಾ ಯಾವ ಮಹಾರಾಜ?
ದುಷ್ಯಂತ ಮಹಾರಾಜ
ಅಪ್ಪ
ಈ ಕಲಿಯುಗದಲ್ಲಿ ಲೈಲಾ ಮಲಜು
ಲೈಲಾ.
ಬದಲಿಸ್ಬಿಡ್ತು ಬಾಯಿ, ಸಮಾಧಾನ ಇರು.
ಲೈನಾ ಮಜಲು
ಮಜಲು ಅಲ್ಲ ಕಣೋ, ಮದ್ನು ಕಣೋ.
ಆಯ್ತು ಶಾಂತಿ.
ಅಯ್ಯೋ, ನಿನಗ್ ನಾನೇ ಸಿಗಾಕತ್ತೀನಲ್ಲ ಹೇಳು.
ನಾನು ಒಂದ್ ಸ್ವಲ್ಪ ಕೊದ್ಲು ನೋಡು.
ಸ್ವಲ್ಪ ಏನು ಪೂರ್ತಿ ಹೇಳು.
ಸೈಮ್ ಅಮರ್ಕಲ್ ಎಂತದಿಲ್ಲ ಎಂತದಿಲ್ಲ ಶಾಂತಿ.
ಎಂತದ ಹೇಳು, ಎಂತದ?
ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅವ್ರಿಗಿಂತ ಎರಡರಷ್ಟು.
ಲೋ, ಇದನ್ ಬರ್ದಿರೋ ಶಂಕರೇಗೌಡ್ರು ನಿನ್ ಬಾಯಲ್ಲಿ ಕೇಳಿಸ್ಕೊಬಿಟ್ರೆ ತುಂಬೆ ಗಿಡಕ್ ನೇಣಾಕ ಸತ್ತೋಯ್ತಾರೆ ಕಣೋ.
ಅವ್ರೇನು
ಸರಿಯ ಮಾತಾಡೋ, ಲೈಲಾ ಮಜ್ನು ಸಲೀಂ ಅನಾರ್ಕಲಿ ಅಂತ ಹೇಳು.
ಏಳದ್ನಲ್ಲ ಅಲ್ಲಿಯೇ ನನ್ ಬಾಯಿ ಕೊದ್ಲು, ನೀನು ಏನು ಜಾಸ್ತಿ ಹೇಳ್ಬೇಡ ಅಂತ.
ಈಗ ಹೇಳಿ ಇನ್ನೊಂದ್ಸತಿ. ಸರಿ, ಈಗ ಏನ್ ಮಾಡ್ಬೇಕು? ಇವನ್ ಯಾಕೋ ಇವತ್ತು ಬಿಡೋ ಮಟ್ಟಕ್ಕೆ ಕಾಣೆ. ಹೆಂಗಾದ್ರೂ ಮಾಡಿ ಇವನಿಂದ ಎಸ್ಕೇಪ್ ಆಗ್ಬೇಕಲ್ಲ.
ನನ್ ಪ್ರೀತಿ ಮಾಡೋ ಚಿನ್ನ,
ಆ
ಏನ್ ಯೋಚನೆ ಮಾಡ್ತಾ ಇದೀಯಾ?
ಓ ಬಂಗಾರ, ಏನು ಇಲ್ಲ ಬಂಗಾರ, ದಿಢೀರಂತ ಬಂದ್ ಕೇಳ್ಬಿಟ್ಟಲ್ಲ, ಯಾಕೋ ಮನ್ಸಿಗೊಂಥರ ಆಯ್ತೈತೆ. ನಂಗೊಂದ್ ಎರಡು ದಿನ ಟೈಮ್ ಕೊಡು, ಆಮೇಲೆ ನೋಡ್ಬಿಟ್ಟು ನಿನ್ ಮೇಲೆ ಪ್ರೀತಿ ಬರುತ್ತೋ ಇಲ್ವೋ ಅಂತ ಆಮೇಲೆ ಹೇಳ್ತೀನಿ ಚಿನ್ನ. ನನ್ ಬರ್ಲಾ? ಟಾಟಾ.
ನಿಂತ್ಕೊ ನಿಂತ್ಕೊ ಚೆಲ್ವಿ. ಚೆಲ್ವಿ ಎಲ್ಲೋಯ್ತೀಯ ಚೆಲ್ವಿ? ಇಂದಲ್ಲ ನಾಳೆ ನಾನು ಸಿಗ್ಲೇಬೇಕು ಹೇಳು Chelvi. I love you Chelvi, I love you.